ನಮಸ್ಕಾರ ಸ್ನೇಹಿತರೆ, Story World ಅನ್ನೋ ಚಾನಲ್ಗೆ ಸ್ವಾಗತ. ಶೈಮಂತಕ ಎಂಬ ಆಭರಣದ ಕತೆ ಈ ವಿಡಿಯೋದಲ್ಲಿ ನೋಡೋಣ. ದ್ವಾರಕಾಧಾಮ ರಾಜ ಸತ್ರಾಜಿತ ಎನ್ನುವನಿದ್ದನು. ಅವನು ಸೂರ್ಯದೇವನ ಮಹಾನ್ ಭಕ್ತ. ಸೂರ್ಯನು ಅವನಿಗೆ ಶ್ಯಾಮಂತಕ ಎಂಬ ಆಭರಣವನ್ನು ಅನುಗ್ರಹಿಸಿದನು. ಈ ಶ್ಯಾಮಂತಕ ಆಭರಣದಿಂದಾಗಿ ಸತ್ರಾಜಿತನು ಮಹಾರಾಜನಿಗೆ ಯದುವಂಶದವರಿಗೂ ಮನಸ್ತಾಪವಾಯಿತು. ಮುಂದೆ ಸತ್ರಾಜಿತನು ತಾನಾಗಿಯೇ ತನ್ನ ಮಗಳು ಸತ್ಯಭಾಮೆಯನ್ನು ಶ್ಯಾಮಂತಕ ರತ್ನವನ್ನು ಕೃಷ್ಣನಿಗೆ ಸಮರ್ಪಿಸಿದಾಗ ಈ ವಿಷಯವು ಇತ್ಯರ್ಥವಾಯಿತು. ಶ್ಯಾಮಂತಕ ಮಣಿಯಿಂದಾಗಿ ಸತ್ಯಭಾಮೆಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿದ್ದು ಮಾತ್ರವಲ್ಲ, ಜಾಂಬವಂತನ ಮಗಳು ಜಾಂಬಾವತಿಯು ಕೃಷ್ಣನ ಪತ್ನಿಯಾದಳು. ಸತ್ರಾಜಿತನು ಯದುವಂಶರ ಮೇಲೆ ಅಪರಾಧವನ್ನು ಎಸಗಿ ಮುಂದೆ ಅವನು ಬುದ್ಧಿ ಕಲಿತು ತನ್ನ ಮಗಳನ್ನು ಮತ್ತು ಶ್ಯಾಮಂತಕ ರತ್ನವನ್ನು ಕೃಷ್ಣನಿಗೆ ಹೇಗೆ ಅರ್ಪಿಸಿದನು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸತ್ರಾಜಿತನು ರಾಜನು ಸೂರ್ಯದೇವನ ಮಹಾನ್ ಭಕ್ತನಾಗಿದ್ದರಿಂದ ಕ್ರಮೇಣ ಅವನ ಸ್ನೇಹವನ್ನು ಗಳಿಸಿದನು. ಸೂರ್ಯದೇವನಿಗೆ ಅವನಲ್ಲಿ ತುಂಬ ಸಂತೋಷವಾಯಿತು. ಅವನಿಗೆ ಶ್ಯಾಮಂತಕ ಎನ್ನುವ ಅಸಾಧಾರಣ ಆಭರಣವನ್ನು ಅನುಗ್ರಹಿಸಿದನು. ಸತ್ರಾಜಿತನು ಅದನ್ನು ಒಂದು ಸಣ್ಣ ಭರಣಿಯಲ್ಲಿಟ್ಟನು. ಕೊರಳಲ್ಲಿ ಧರಿಸಿದಾಗ ನಕಲಿ ಸೂರ್ಯನಂತೆ ಕಾಣುತ್ತಿದ್ದನು. ಈ ಒಡವೆಯನ್ನು ಧರಿಸಿ ಅವನು ದ್ವಾರಕಾ ನಗರಕ್ಕೆ ಪ್ರವೇಶಿಸಿದ್ದನ್ನು ಜನರು ಕೃಷ್ಣನನ್ನು ಕಾಣಲು ಸೂರ್ಯದೇವನು ಬಂದಿದ್ದಾನೆ ಎಂದು ಭಾವಿಸಿದರು. ಕೃಷ್ಣನು ದೇವತಾ ಪರಮ ಪುರುಷನಾಗಿದ್ದರಿಂದ ಕೆಲವೊಮ್ಮೆ ಅವನನ್ನು ಕಾಣಲು ದೇವತೆಗಳು ಬರುತ್ತಾರೆ ಎಂದು ಅವರಿಗೆ ತಿಳಿದಿತ್ತು. ಆದುದರಿಂದ ಸತ್ರಾಜಿತನು ನಗರಕ್ಕೆ ಬಂದಾಗ ಕೃಷ್ಣನನ್ನು ಬಿಟ್ಟು ಉಳಿದ ನಿವಾಸಿಗಳೆಲ್ಲ ಅವನು ಸೂರ್ಯದೇವನೇ ಎಂದು ಭಾವಿಸಿದ್ದರು. ಎಲ್ಲರಿಗೂ ಸತ್ರಾಜಿತನ ಪರಿಚಯ ಇದ್ದರೂ ಶ್ಯಾಮಂತಕ ರತ್ನದ ಕಣ್ಣೊರೆಸುವ ಪ್ರಭೆಯಿಂದ ಅವರು ಅವನನ್ನು ಗುರುತಿಸಲಾಗಲಿಲ್ಲ. ಒಂದು ಬಾರಿ ಅವನು ಸೂರ್ಯದೇವನೆಂದು ತಪ್ಪಾಗಿ ತಿಳಿದು ದ್ವಾರಕೆಯ ನಿವಾಸಿಗಳೆಲ್ಲ ಪ್ರಮುಖರು ಕೆಲವರು ಕೂಡಲೇ ಕೃಷ್ಣನ ಬಳಿ ಹೋಗಿ ಅವನನ್ನು ಕಾಣಲು ಸೂರ್ಯದೇವನು ಬರುತ್ತಿದ್ದಾನೆ ಎಂದು ತಿಳಿಸಿದರು. ಆಗ ಕೃಷ್ಣನು ಚದುರಂಗದ ಆಟವನ್ನು ಆಡುತ್ತಿದ್ದನು. ಪ್ರಮುಖ ಪೌರರಲ್ಲಿ ಒಬ್ಬನು ಹೀಗೆ ಹೇಳಿದನು, ಪ್ರಿಯ ಪ್ರಭು ನಾರಾಯಣ, ನೀನು ದೇವತಾ ಪರಮಪುರುಷನು. ನಾರಾಯಣ ಅಥವಾ ವಿಷ್ಣುವಿಗೆ ನಿನ್ನ ಸಂಪೂರ್ಣ ವಿಸ್ತೃತ ರೂಪದಲ್ಲಿ ನಿನಗೆ ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಧರಿಸಿದ ನಾಲ್ಕು ಕೈಗಳು. ನೀನು ಎಲ್ಲದರ ಒಡೆಯ. ಆದರೆ ನೀನು ದೇವತಾ ಪರಮಪುರುಷನಾದ ನಾರಾಯಣನೇ ಆದರೂ ಯಶೋಧಮಾತೆಯ ಮಗುವಿನಂತೆ ನಟಿಸಲು ಬೃಂದಾವನಕ್ಕೆ ಇಳಿದು ಬಂದಿದ್ದೀಯೇ? ಯಶೋಧ ದೇವಿಯು ಕೆಲವೊಮ್ಮೆ ನಿನ್ನನ್ನು ಹಗ್ಗದಿಂದ ಕಟ್ಟಿ ಹಾಕಿದ್ದಳು. ಆದ್ದರಿಂದ ನೀನು ದಾಮೋದರ ಎಂದು ಖ್ಯಾತಿ ಪಡೆದಿದ್ದೀಯಾ. ದ್ವಾರಕೆಯ ಪುರಜನರು ಕೃಷ್ಣನನ್ನು ದಾಮೋದರ ಎಂದು ಮಾತ್ರವಲ್ಲ, ಗೋವಿಂದನು ಎಂದು ಕರೆಯುತ್ತಿದ್ದರು. ಇದು ಕೃಷ್ಣನು ಗೋವುಗಳು ಮತ್ತು ಕರುಗಳ ವಿಷಯದಲ್ಲಿ ಬಹು ಪ್ರೀತಿಯಿಂದಿದ್ದ ಎನ್ನುವುದಕ್ಕೆ ತೋರುತ್ತದೆ. ಸತ್ರಾಜಿತನು ದ್ವಾರಕಾ ನಗರಕ್ಕೆ ಬಂದಾಗ ಕೃಷ್ಣನು ದ್ವಾರಕೆಯಲ್ಲಿ ಸಾಮಾನ್ಯ ಮನುಷ್ಯರಂತೆ ವಾಸಿಸುತ್ತಿದ್ದರು. ದೇವತೆಗಳು ಅವನನ್ನು ಕಾಣಲು ಬರುತ್ತಿದ್ದರು ಎಂದು ಪುರಜನರು ಬಹು ಹೆಮ್ಮೆ ಇತ್ತು. ಆಕರ್ಷಕ ಪ್ರಭು ಸೂರ್ಯದೇವನು ಅವನನ್ನು ಕಾಣಲು ಬರುತ್ತಿದ್ದಾನೆ ಎಂದು ಹೇಳಿದರು. ಸೂರ್ಯದೇವನು ದ್ವಾರಕೆಗೆ ಬರುವುದು ಅಷ್ಟೇನೂ ಆಶ್ಚರ್ಯಕರವಲ್ಲ ಎಂದು ಗೊತ್ತು. ಏಕೆಂದರೆ ಇಡೀ ವಿಶ್ವದಲ್ಲಿ ದೇವತಾ ಪರಮಪುರುಷನು ಅವತರಿಸುತ್ತಿದ್ದ. ಎಲ್ಲರಿಗೂ ಅವನು ಯದುಕುಲದಲ್ಲಿ ಹುಟ್ಟಿ ಆ ಸಂಸಾರದ ಸದಸ್ಯನಾಗಿದ್ದಾನೆ ಎಂದು ತಿಳಿದಿತ್ತು ಎನ್ನುವುದನ್ನು ದ್ವಾರಕೆ ಪ್ರಜೆಗಳು ದೃಢಪಡಿಸಿದರು. ಹೀಗೆ ಈ ಸಮಯದಲ್ಲಿ ಪುರಜನರು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು. ಪುರಜನರ ಮಾತನ್ನು ಕೇಳಿ ಸರ್ವವ್ಯಾಪಿಯಾದ ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಮುಗುಳ್ನಗೆ ನಕ್ಕನು. ದ್ವಾರಕೆಯ ಪುರಜನರ ವಿಷಯದಲ್ಲಿ ಸಂತೋಷಪಟ್ಟ ಕೃಷ್ಣನು ಅವರಿಗೆ ಅವರು ಸೂರ್ಯದೇವನೆಂದು ವರ್ಣಿಸಿದ ವ್ಯಕ್ತಿ ವಾಸ್ತವವಾಗಿ ಸತ್ರಾಜಿತ ರಾಜ. ತಾನು ಸೂರ್ಯದೇವನಿಂದ ಪಡೆದಿದ್ದ ಬಹು ಬೆಲೆಬಾಳುವ ಆಭರಣದ ರೂಪದ ಶ್ರೀಮಂತಿಕೆಯನ್ನು ಮೆರೆಯಲು ಅವನು ದ್ವಾರಕಾಕ್ಕೆ ಬಂದಿದ್ದ ಎಂದು ಹೇಳಿದನು. ಆದರೆ ಸತ್ರಾಜಿತನು ಕೃಷ್ಣನನ್ನು ನೋಡಲು ಬರಲಿಲ್ಲ. ಅವನು ಸ್ಯಮಂತಕ ಮಣಿಗೆ ಸಂಪೂರ್ಣವಾಗಿ ಮನಸೋತಿದ್ದ. ಅವನು ಒಂದು ದೇವಾಲಯದಲ್ಲಿ ಆ ಆಭರಣವನ್ನು ಪ್ರತಿಷ್ಠಿಸಿ ಅದನ್ನು ಪೂಜೆ ಮಾಡಲು ಬ್ರಾಹ್ಮಣರನ್ನು ನೇಮಿಸಿದ್ದ. ಮಂದಮತಿಯಾದವನು ಭೌತಿಕ ವಸ್ತುವನ್ನು ಪೂಜಿಸುವುದಕ್ಕೆ ಇದೊಂದು ನಿದರ್ಶನ. ತಮ್ಮ ಕರ್ಮಗಳಿಂದ ಕೂಡಲೇ ಫಲವನ್ನು ಪಡೆಯಲು ಮಂದಮತಿಗಳು ವಿಶ್ವದಲ್ಲಿ ಸೃಷ್ಟಿಯಾದ ದೇವತೆಗಳನ್ನು ಪೂಜಿಸುತ್ತಾರೆ ಎಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಕೆಲ ಕಾಲಗಳ ನಂತರ ಕೃಷ್ಣನು ಈ ಸ್ಯಮಂತಕ ಮಣಿಯನ್ನು ಕೊಡುವಂತೆ ಕೇಳಿದರು. ಸತ್ರಾಜಿತನು ಅದನ್ನು ಅವನಿಗೆ ಕೊಡಲಿಲ್ಲ. ಆದರೆ ಅದರ ಪೂಜೆಗಾಗಿ ರತ್ನವನ್ನು ಒಂದು ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದನು. ಈ ರತ್ನವನ್ನು ಪೂಜೆ ಮಾಡಿದವರು ಯಾರು? ಸ್ಯಮಂತಕ ಮಣಿ ಶಕ್ತಿ ಎಷ್ಟಿದೆ ಎಂದು ಅದು ಪ್ರತಿನಿತ್ಯವೂ ಸಮೃದ್ಧವಾಗಿ ಚಿನ್ನವನ್ನು ಕೊಡುತ್ತದೆ. ಚಿನ್ನವನ್ನು ಭಾರ ಎನ್ನುವ ತೂಕವನ್ನು ಬಳಸಿ ತೂಕ ಮಾಡುತ್ತಾರೆ. ವೈದಿಕ ಕೋಷ್ಟಕದ ಪ್ರಕಾರ ಒಂದು ಭಾರ ಎಂದರೆ 16 ಪೌಂಡು ಚಿನ್ನ. ಒಂದು ಮಣಕ್ಕೆ 82 ಪೌಂಡುಗಳು. ಆ ಆಭರಣವು ಪ್ರತಿನಿತ್ಯ 170 ಪೌಂಡು ಚಿನ್ನವನ್ನು ಕೊಡುತ್ತಿತ್ತು. ಇದಲ್ಲದೆ ಈ ರತ್ನವು ಇದ್ದ ಕಡೆ ಕ್ಷಾಮ ಬರುವುದೇ ಇಲ್ಲ ಎಂದು ವೈದಿಕ ಸಾಹಿತ್ಯದಿಂದ ತಿಳಿದು ಬರುತ್ತದೆ. ಇಷ್ಟು ಮಾತ್ರವಲ್ಲ, ಈ ರತ್ನವು ಇದ್ದ ಕಡೆ ಸಾಂಕ್ರಾಮಿಕ ಜಾಡ್ಯ ಮತ್ತು ರೋಗದಂತಗಳ ಅನಿಷ್ಟಕರ ಎಡವೇ ಇಲ್ಲ. ಪ್ರತಿಯೊಂದು ಬಗೆಯ ಅತ್ಯಂತ ಶ್ರೇಷ್ಠ ವಸ್ತುವನ್ನು ದೇಶದ ಅಧಿಪತಿಗೆ ಒಪ್ಪಿಸಬೇಕು ಎನ್ನುವುದು ಜಗತ್ತಿಗೆ ಕಲಿಸಲು ಕೃಷ್ಣನು ಬಯಸಿದನು. ಉಗ್ರಸೇನ ರಾಜನು ಅನೇಕ ಕುಲಗಳ ಮಹಾಪ್ರಭು ಮತ್ತು ಕೃಷ್ಣನ ತಾತ. ರತ್ನವನ್ನು ಉಗ್ರಸೇನ ರಾಜನಿಗೆ ಕೊಡಬೇಕೆಂದು ಕೃಷ್ಣನು ಸತ್ರಾಜಿತನಿಗೆ ಹೇಳಿದನು. ಅತಿ ಶ್ರೇಷ್ಠವಾದುದನ್ನು ರಾಜನಿಗೆ ಒಪ್ಪಿಸಬೇಕೆಂದು ನಮ್ರತೆಯಿಂದ ಹೇಳಿದನು. ಆದರೆ ದೇವತೆಗಳನ್ನು ಪೂಜಿಸುತ್ತಿದ್ದ ಸತ್ರಾಜಿತನು ಅತಿಯಾದ ಪ್ರಾಪಂಚಿಕ ಮನೋಧರ್ಮವನಾಗಿದ್ದನು. ಕೃಷ್ಣನ ವಿನಂತಿಯನ್ನು ಮನ್ನಿಸುವ ಬದಲು ಪ್ರತಿದಿನವೂ 170 ಪೌಂಡುಗಳ ಚಿನ್ನವನ್ನು ಪಡೆಯುವುದಕ್ಕಾಗಿ ಆ ಆಭರಣವನ್ನು ಪೂಜಿಸದೆ ಹೆಚ್ಚು ಬುದ್ಧಿವಂತಿಕೆ ಎಂದು ಭಾವಿಸಿ ಪ್ರತಿದಿನ ಪ್ರತಿ ಭಾರಿ ಪ್ರಮಾಣದಲ್ಲಿ ಚಿನ್ನವನ್ನು ಪಡೆಯಬಲ್ಲ ಪ್ರಾಪಂಚಿಕ ಮನೋಧರ್ಮವರಿಗೆ ಕೃಷ್ಣ ಪ್ರಜ್ಞೆಯಲ್ಲಿ ಆಸಕ್ತಿ ಇರುವುದಿಲ್ಲ. ಇದರಿಂದಾಗಿ ವಿಶಿಷ್ಟ ಕೃಷ್ಣ ಕೃಪೆಯನ್ನು ತೋರಿಸಲು ಕೆಲವೊಮ್ಮೆ ಕೃಷ್ಣನು ವಿಪರೀತ ಐಶ್ವರ್ಯವನ್ನು ಪಡೆದಿದ್ದರಿಂದ ಆ ಐಶ್ವರ್ಯವನ್ನು ತೆಗೆದುಕೊಂಡು ಅವನನ್ನು ಮಹಾನ್ ಭಕ್ತನನ್ನಾಗಿ ಮಾಡುತ್ತಾನೆ. ಸತ್ರಾಜಿತನು ಕೃಷ್ಣನ ಅಪ್ಪಣೆಯಂತೆ ನಡೆಯಲಿಲ್ಲ. ಅವನಿಗೆ ಆಭರಣವನ್ನು ಕೊಡಲಿಲ್ಲ. ಸ್ಯಮಂತಕ ಎಂಬ ಆಭರಣದ ಕತೆ ಇನ್ನೂ ತುಂಬಾ ದೊಡ್ಡದಿದೆ. ಈ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.